ಮಾಡಿದ ನಾ ಕಂಡ ಹಾಗೆ ನಾನು ನೋಡಿದ ಹಾಗೆ ಒಂದು ಶ್ರೇಷ್ಠ ಒಂದು ಕಲಾವಿದ ಕಂಠಸಿರಿ ಹೊಂದಿದ ಪ್ರಸಿದ್ಧರವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಮೊದಲನೇ ಸಲ ಬಂದರು, ಅದ್ಭುತವಾಗಿ ಹಾಡಿ ಎಲ್ಲರನ್ನು ರಂಜಿಸಿದ ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಕಳೆಗಟ್ಟಿದ ಪ್ರಸಿದ್ಧ ಸರ್ ಅವರು ದಯವಿಟ್ಟು ವೇದಿಕೆ ಮೇಲೆ ಬರಬೇಕು. ಶಾಂತಾರಾಮ್ ಸರ್ ದಯವಿಟ್ಟು ವೇದಿಕೆ ಮೇಲೆ ಬನ್ನಿ. ಸೋಮು ಸರ್ ದಯವಿಟ್ಟು ವೇದಿಕೆ ಮೇಲೆ ಬನ್ನಿ.
ವಿಡಿಯೋ ಫೋಟೋ ವಿಡಿಯೋನಾ?
Photo photo photo.
ಹಾಂ, ಎಲ್ಲ ರವಿ ರವಿ ಕೊಡಿ, ರವಿ ಎಲ್ಲರಿಗೂ.
ಎಲ್ಲ ಬನ್ನಿ. ಅಣ್ಣ ತಗೊಳ್ಳಿ ಅಣ್ಣ. ಆ ಕಡೆ ಬನ್ನಿ, ಈ ಕಡೆ ಬನ್ನಿ.
ಮನೀಷಮ್ಮ ಅವರು ದಯವಿಟ್ಟು ಸುಮಿತ್ರಾ ರಾಮದಾಸ್ ಅವರಿಗೆ ಮೊದಲು ನಮ್ಮಲ್ಲಿ ಮಹಿಳೆಯರಿಗೆ ಮೊದಲು ಪ್ರಾಶಸ್ತ್ಯ. ಹೆಣ್ಣು ಮಕ್ಕಳು ಎಂದರೆ ನಿಜವಾಗಲೂ ಒಂದು ದೇವರ ಸಮಾನ. ನಮ್ಮ ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ನಿಮ್ಮ ಹಿಂದೆ ನಾನಿದ್ದೇನೆ, ನಿಮ್ಮ ಬೆನ್ನ ಹಿಂದೆ ನಾನಿದ್ದೇನೆ ಎಂದು ನಮ್ಮನ್ನು ಪ್ರೋತ್ಸಾಹಿಸುವ ಪ್ರೀತಿಯ ತಾಯಿ ಸುಮಿತ್ರಾ ರಾಮದಾಸ್ ಮತ್ತು ನನ್ನ ಪ್ರೀತಿಯ ಮಗಳು ಸುಮಿತ್ರಾ ರಾಮದಾಸ್ ಅವರಿಗೆ ಮನೀಷಮ್ಮನವರಿಂದ ಒಂದು thank you Manishamma. ಹಾಗೆ ಟಗರು ಸುರೇಶ್ ಅವರು ಪ್ರಸಿದ್ಧ ಸರ್ ಅವರಿಗೆ ದಯವಿಟ್ಟು, ಪ್ರಸಿದ್ಧ ಸರ್ ಅದ್ಭುತವಾದ ಗಾಯಕರು ತಾವು, ನಿಜವಾಗಲೂ ತುಂಬ ತುಂಬ ಚೆನ್ನಾಗಿ ಆಡ್ತೀರಾ.
ಹಾಂ, ಹಂಗೆ ಹಾಕಿ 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 ಟೋಪಿ ಹಾಕಿ ಫಸ್ಟು. ಟೋಪಿ ಹಾಕೋದಂದ್ರೆ ಎಲ್ಲರೂ ಮುಂದೆ ಬರ್ತಾರಲ್ಲ.
ಸುಮಾರು ಒಂದು ಎಂಟು ವರ್ಷಗಳ ಅದ್ಭುತವಾದ ಒಂದು ಪರಿಚಯ ಸೋಮು ಸರ್ ಅವ್ರದ್ದು. ಯಾವುದೇ ಒಂದು ಕಾರ್ಯಕ್ರಮ ಆಗಲಿ, ಈ ನಡುವೆ ಒಂದು ವರ್ಷದಿಂದ ಅವರು ತಪ್ಪಿದ್ರು ನಮ್ಮ ಒಂದು ಕಾರ್ಯಕ್ರಮ ಬರೋದು. ಮೊನ್ನೆ ನಮ್ಮ ಶ್ರೀಮತಿ ನಾಗವೇಣಿ ಯಾದವ್ ಅವರು ಮಾಡಿದಾಗ ಸಿಕ್ಕಿದ್ರು. ದಯವಿಟ್ಟು ಈ ಥರ ಕಾರ್ಯಕ್ರಮ ಇದೆ ಬನ್ನಿ ಬನ್ನಿ ಅಂದಾಗ ಮೈಸೂರಿನಿಂದ ನಮ್ಮ ಪ್ರೀತಿಯ ಕರೆಗೆ ಹೋಗೊಟ್ಟು ಮೈಸೂರಿನಿಂದ ಬಂದ ಸೋಮು ಸರ್ ಅವರಿಗೆ ಒಂದು ಪ್ರೀತಿಯ ಒಂದು ಸನ್ಮಾನ. ನಮ್ಮ ಮತ್ತೊಬ್ಬ ಅದ್ಭುತವಾದ ಕಲಾವಿದರು ಶಾಂತಾರಾಮ್ ಸರ್ ಅವರು ನಮ್ಮ ಒಂದು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಸುಂದರವಾದ ಒಂದು ಅದ್ಭುತವಾದ ಗಾಯನ ಹಾಡಿದ್ರು. ಬ್ರಹ್ಮಾನಂದ ಓಂಕಾರ ಅದ್ಭುತವಾಗಿ ಹಾಡಿದ್ರು ಶಾಂತಾರಾಮ್ ಸರ್. ದಯವಿಟ್ಟು ಈ ಒಂದು ಎಲ್ಲರೂ ವೇದಿಕೆ ಮೇಲೆ ಬರಬೇಕು. ಒಂದು ಫೋಟೋ, ಗಣೇಶ ಒಂದು ಫೋಟೋ ದಯವಿಟ್ಟು. ವಿಜಯ್ ಸರ್ ಅವರು ಬನ್ನಿ ಬನ್ನಿ ಸರ್. ಕನ್ನಡ ನಾಗರಾಜ್ ಇದ್ದೀರಾ? ಕನ್ನಡ ನಾಗರಾಜ್ ಯಾವುದೇ ಒಂದು ಕಾರ್ಯಕ್ರಮ ಮಾಡಿದರೂ ನನ್ನ ಪ್ರೀತಿಯೊಬ್ಬ ಪ್ರಾಣ ಸ್ನೇಹಿತರು, ಬೆನ್ನೆಲುಬು ಕನ್ನಡ ನಾಗರಾಜ್, ನಮ್ಮ ರವಿಯವರು, ಶಂಕರ್ ಅವರು, ಟಗರು ಸುರೇಶ್ ಅವರು. ನಮ್ಮದೊಂದು ಒಂದು ಸುಂದರವಾದ ಒಂದು ಪುಟ್ಟ ತಂಡ. ಈ ಪುಟ್ಟ ತಂಡದ ಪುಟ್ಟ ತಂಡವನ್ನು ನಡೆಸುವ ಒಬ್ಬ ಧೀಮಂತ ನಾಯಕಿ ನಮ್ಮ ಸುಮಿತ್ರಾ ರಾಮದಾಸ್ ಅವರು. ಅವರದು ಒಂದು ತಂಡ, ಅದ್ಭುತವಾದ ತಂಡ, ಸ್ವರ ಸಮ್ಮಿಲನ ಎಂಬ ಅದ್ಭುತವಾದ ತಂಡ. ಸುಮಾರು ಒಂದು ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಬಡವರಿಗೆ ಬರೀ ಗಣೇಶ್, ಬಡವರಿಗೆ ಮದುವೆ ಮಾಡಿಸುವುದು, ಬಡವರಿಗೆ ಮಕ್ಕಳನ್ನು ಓದಿಸುವುದು, ಈಗ ಮಾನಸ ಮಂದಿರವೆಂಬ ಒಂದು ವೃದ್ಧಾಶ್ರಮವನ್ನು ಸ್ಥಾಪಿಸಿ ನಿರಾಶ್ರಿತರಿಗೆ ಆಶ್ರಯವನ್ನು ಕೊಡುವ ಆಶ್ರಯದಾತಿ, ಹಾಗೆಯೇ ಹಸಿದವರಿಗೆ ಊಟವನ್ನು ನೀಡುವ ಒಬ್ಬ ಅನ್ನಪೂರ್ಣೇಶ್ವರಿ ತಾಯಿ, ಅದ್ಭುತವಾದ ಸಮಾಜ ಸೇವೆಯ ಕೆಲಸಗಳನ್ನು ಮಾಡುತ್ತಿರುವ ಅವರು.